ನಮಸ್ತೆ ಗೆಳೆಯರೆ, ಇವತ್ತು ನಾವು ಮಹಾಭಾರತದ ಆದಿಪರ್ವದಲ್ಲಿ ಬರುವಂಥ ಒಂದು ಕಥೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಪ್ರೇಮ ಕಥೆ. ನಾವು ಕೇಳುವಂಥ ಅನೇಕ ಪ್ರೇಮ ಕಥೆಗಳಲ್ಲಿ ದುರಂತ ಅಂತ್ಯವನ್ನು ನಾವು ಕಾಣ್ತೇವೆ. ಆದರೆ ಇಲ್ಲಿ ನಮ್ಮ ಪುರಾಣದಲ್ಲಿ ಅನೇಕ ಕಡೆ ಸುಖಾಂತ್ಯವನ್ನು ನಾವು ಕಾಣ್ಬೋದು. ರುರು ಮತ್ತು ಪ್ರಮಧ್ವರೆ ಇವರ ಪ್ರೇಮ ಕಥೆಯನ್ನು ನಾನಿವತ್ತು ಹೇಳ್ತೇನೆ. ವಿಶ್ವವಸು ಎನ್ನುವಂಥ ಒಬ್ಬ ಗಂಧರ್ವ ಮೇನಕೆಯ ಜೊತೆ ಸೇರಿ ಒಂದಷ್ಟು ಸಮಯ ಕಳೆದ ಮೇಲೆ ಮೇನಕೆ ಗರ್ಭವತಿ ಆಗ್ತಾಳೆ. ಅವಳಿಗೆ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಅವಳೇನು ಮಾಡ್ತಾಳೆ, ಸ್ಥೂಲಕೇಶಿ ಎನ್ನುವಂಥ ಮಹರ್ಷಿಯ ಆಶ್ರಮದಲ್ಲಿ ಆ ಹೆಣ್ಣು ಮಗುವನ್ನು ಬಿಟ್ಟು ಅವಳು ಸ್ವರ್ಗಲೋಕಕ್ಕೆ ಹೊರಟು ಹೋಗ್ತಾಳೆ. ಸ್ಥೂಲಕೇಶಿ ಈ ಹೆಣ್ಣು ಮಗುವನ್ನು ಅತ್ಯಂತ ಮುದ್ದಿನಿಂದ ಸಾಕ್ತಾನೆ, ತನ್ನದೇ ಮಗಳು ಅಂತ. ಅವಳಿಗೆ ಪ್ರಮಧ್ವರೆ ಅಂತ ಹೇಳಿ ಇವನು ನಾಮಕರಣ ಮಾಡ್ತಾನೆ. ಪ್ರಮಧ್ವರೆ ಅಂತಂದರೆ ಹೆಣ್ಣುಗಳಲ್ಲಿ ಅತ್ಯಂತ ಶ್ರೇಷ್ಠಳಾದವಳು ಅನ್ನುವಂಥ ಒಂದು ಅರ್ಥ ಬರುತ್ತೆ. ಈ ಕಡೆಗೆ ಭೃಗು ಮಹರ್ಷಿಯ ಮಗ ಚ್ಯವನ, ಅವನ ಮೊಮ್ಮಗ ಅಂದರೆ ಪ್ರಮತಿಯ ಮಗ ರುರು. ಪ್ರಮತಿ ಮತ್ತು ಘೃತಾಚಿ ಇವರಿಬ್ಬರ ದಾಂಪತ್ಯದ ಪ್ರತೀಕವಾಗಿ ಇವನು ರುರು ಹುಟ್ಟಿರ್ತಾನೆ. ಘೃತಾಚಿ ಅನ್ನುವಂಥವಳು ಅಪ್ಸರೆ, ಅದು ಕತೆ ಬೇರೆ ಇದೆ. ಇಲ್ಲಿ ಈ ರುರು ಯಾವುದೋ ಒಂದು ಸಂದರ್ಭದಲ್ಲಿ ಪ್ರಮದ್ವರೆಯನ್ನು ನೋಡಿ ಅವಳನ್ನೇ ಮದುವೆ ಆಗಬೇಕು ಅನ್ನುವಂಥ ಒಂದು ಅಭಿಲಾಷೆ ಅವನಲ್ಲಿ ಮೂಡುತ್ತದೆ. ಅವಳ ಮೇಲೆ ಅವನಿಗೆ ತುಂಬ ಪ್ರೀತಿ ಉಂಟಾಗ್ತದೆ. ಇವನೇನು ಮಾಡ್ತಾನೆ, ತನ್ನ ತಂದೆ ಪ್ರಮತಿಯಲ್ಲಿ ಹೋಗಿ ನಾನು ಮದುವೆ ಆದರೆ ಪ್ರಮದ್ವರೆಯನ್ನೇ ಆಗೋದು ಅಂತ ಹೇಳಿ ಹೇಳ್ತಾನೆ. ಪ್ರಮತಿ ಏನು ಮಾಡ್ತಾರೆ, ಸೀದಾ ಸ್ಥೂಲಕೇಶಿ ಮಹರ್ಷಿಯಲ್ಲಿಗೆ ಬಂದು, ನನ್ನ ಮಗ ನಿಮ್ಮ ಮಗಳನ್ನು ಇಷ್ಟಪಟ್ಟಿದ್ದಾನೆ, ಅವಳಿಗೆ ದಯಮಾಡಿ ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳಿಕೊಳ್ಳುವಾಗ ರುರುವಿಗಿಂತ ಒಳ್ಳೆಯವರ ತನಗೆ ದೊರಕಲಿಕ್ಕಿಲ್ಲ ಅಂತ ಹೇಳಿಬಿಟ್ಟು ಒಪ್ಪಿಗೆ ಕೊಡ್ತಾನೆ. ಮುಂದೆ ಫಾಲ್ಗುಣಿ ಮಾಸದಲ್ಲಿ ಒಂದು ಸಂದರ್ಭದಲ್ಲಿ ಮದುವೆ ಅಂತ ಹೇಳಿ ನಿಶ್ಚಿತಾರ್ಥ ಎಲ್ಲ ಆಗ್ತದೆ. ಎಲ್ಲ ಮುಗೀತು. ಇನ್ನೇನು ಮದುವೆಗೆ ಇನ್ನೊಂದು ಸ್ವಲ್ಪ ಸಮಯ ಉಂಟು ಅನ್ನುವಾಗ ವನವಿಹಾರಕ್ಕೆ ಅಂತ ಹೋದಂಥ ಪ್ರಮಧ್ವರೆ ಅವಳಿಗೆ ಗೊತ್ತಿಲ್ಲದೆ ಕಾಡಿನಲ್ಲಿ ಒಂದು ಸರ್ಪವನ್ನು ತುಳಿದು ಆ ಸರ್ಪ ಇವಳನ್ನು ಕಚ್ಚಿ ಇವಳು ಮರಣ ಹೊಂದ್ತಾಳೆ. ವಿಚಾರ ಎಲ್ಲ ತಿಳಿತದೆ. ಈ ರುರುವಿಗೂ ಗೊತ್ತಾಗ್ತದೆ. ಅವನಂತೂ ಬಹಳ ವ್ಯಥೆ ಪಡ್ತಾನೆ, ನಾನು ಬಹಳ ಪ್ರೀತಿ ಮಾಡ್ತಾ ಇದ್ದಂಥ ಹೆಣ್ಣು ಒಂದು ತೀರಿ ಹೋಯ್ತಲ್ಲ ಅಂತ ಹೇಳಿ ಕಾಡಲ್ಲೆಲ್ಲ ರೋಧಿಸ್ತಾ ಅಳ್ದ ಅಳ್ದ ಆಡ್ತಾ ಇರ್ತಾನೆ. ಇವನ ಈ ರೋದನೆಯ ಅಲೆದಾಟವನ್ನು ನೋಡಿ ದೇವತೆಗಳಿಗೆ ಬಹಳ ಮರುಕ ಉಂಟಾಗ್ತದೆ. ಅವರೇನು ಮಾಡ್ತಾರೆ, ಒಬ್ಬ ದೇವದೂತನನ್ನು ಕಳಿಸಿಕೊಡ್ತಾರೆ. ದೇವದೂತ ಬಂದು ಇವನು ರುರುವಿನಲ್ಲಿ ಹೇಳ್ತಾನೆ, ನಿನಗೆ ಗೊತ್ತಿಲ್ಲದ ಏನಿದೆಯಪ್ಪ ಈ ವಿಧಿ, ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯ ಸಾಯಬೇಕು, ಇದೆಲ್ಲ ಗೊತ್ತಿರುವಂಥದ್ದಲ್ವಾ ಅಂತ ಹೇಳುವಾಗ, ಹೌದು, ಆದರೆ ಏನು ಮಾಡೋದು, ನನಗೆ ಅವಳ ಮೇಲೆ ಅತ್ಯಂತ ನನಗೆ ಪ್ರೀತಿ ಉಂಟು, ಹೇಗಾದರೂ ಅವಳೊಂದು ಜೀವಂತ ಇದ್ದರೆ ಸಾಕು ಅಂತ ಹೇಳ್ತಾನೆ. ಆಗ ದೇವದೂತ ಹೇಳ್ತಾನೆ, ಒಂದು ದಾರಿ ಇದೆ, ಅದೇನು ಅಂತಂದರೆ ನಿನ್ನ ಆಯುಷ್ಯದ ಅರ್ಧ ಭಾಗವನ್ನು ನೀನು ಅವಳಿಗೆ ಕೊಟ್ಟೆಯ ಅಂತ ಅಂದರೆ ಅವಳನ್ನು ಬದುಕಿಸಬಹುದು. ಇವನು ಒಂದು ಕ್ಷಣ ತಡ ಮಾಡದೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ತಾನೆ. ಈಗ ಏನಾಗ್ತದೆ, ಪ್ರಮಧ್ವರೆಯ ನಿಜವಾದ ತಂದೆ ವಿಶ್ವಾವಸು ಏನಿದ್ದಾನೆ ಅವನು ಯಮಧರ್ಮನಲ್ಲಿಗೆ ಹೋಗಿ ರುರು ಏನಿದ್ದಾನೆ ಅವನು ತನ್ನ ಅರ್ಧ ಆಯುಷ್ಯವನ್ನು ಕೊಡಲಿಕ್ಕೆ ತಯಾರಿದ್ದಾನೆ ಅನ್ನುವುದನ್ನು ಯಮನಲ್ಲಿ ಹೇಳಿ, ಅಷ್ಟೊತ್ತಿಗೆ ಯಮನು ಕೂಡ ಯೋಚನೆ ಮಾಡ್ತಾನೆ, ಬಹುಶಃ ಇದೇ ವಿಧಿ ನಿಯಮ ಇರಬಹುದು, ನಮಗೇನು ಗೊತ್ತು ಅಂತ ಹೇಳಿಬಿಟ್ಟು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾನೆ. ರುರು ತನ್ನ ಅರ್ಧ ಆಯುಷ್ಯವನ್ನು ಪ್ರಮಧ್ವರೆಗೆ ಧಾರೆ ಎರಿತಾನೆ. ಆ ಮುಖಾಂತರ ಅವಳು ಜೀವಂತವಾಗ್ತಾಳೆ. ಮತ್ತೆ ಇಬ್ಬರೂ ಕೂಡ ಜೀವಂತ ಇರುವಷ್ಟು ಸಮಯವೂ ಕೂಡ ಬಹಳ ಸಂತೋಷದಿಂದ ಇರ್ತಾರೆ. ನೋಡಿ, ಇನ್ನೊಂದು ವಿಚಾರ ನೋಡಿ, ಎಷ್ಟೋ ಜನ ನಾವು ಹೇಳೋದನ್ನು ಕೇಳ್ತೇವೆ, ನಾನು ಬೇಕಿದ್ರೆ ಪ್ರಾಣವನ್ನು ಕೊಡ್ತೇನೆ. ಆದರೆ ಇಲ್ಲಿ ನೋಡಿ ದೃಷ್ಟಾಂತ, ತನ್ನ ಅರ್ಧ ಆಯುಷ್ಯವನ್ನೇ ತಾನು ಪ್ರೀತಿ ಮಾಡಿದ ಪ್ರಿಯತಮಿಗಾಗಿ ಕೊಟ್ಟಂಥ ಒಬ್ಬ ಉದಾತ್ತವಾದಂಥ ಒಬ್ಬ ವ್ಯಕ್ತಿಯನ್ನು ನಾವು ನಮ್ಮ ಪುರಾಣದಲ್ಲಿ ನೋಡಲಿಕ್ಕೆ ಸಾಧ್ಯ ಉಂಟು. ನಾನು ಕಟೀಲು ಸಿತ್ಲ ರಂಗನಾಥರಾವ್, ವಂದನೆಗಳು ಗೆಳೆಯರೆ.